ದೀಪ ಸಿರಿನುಡಿಯ ದೀಪ, ಒಲವೆತ್ತಿ ತೋರುವ ದೀಪ, ಹಚ್ಚೇವು ಕನ್ನಡದ ದೀಪ, ಹಚ್ಚೇವು ಕನ್ನಡದ ದೀಪ.
ಎಲ್ಲಾದರೂ ಇರು, ಎಂತಾದರೂ ಇರು, ಎಂದೆಂದಿಗೂ ನೀ ಕನ್ನಡವಾಗಿರು. ಜೈ. ತಾವು ಏನು ಪ್ರಶಸ್ತಿಯನ್ನು ತಾವು ಪಡೆದುಕೊಂಡಿದ್ದೀರಿ, ತಾವು ಇನ್ನಷ್ಟು ಸಮಾಜ ಸೇವೆಯನ್ನ ಮುಂದುವರಿಕೆ ಅಂತ ಕೇಳ್ತಾ ನಾನು ವಿಶೇಷವಾಗಿ ನಾನು ನಿಮಗೆ ಅಭಿನಂದನೆ ಸಲ್ಲಿಸ್ತೇನೆ. ಈಗ ಮುಂದಿನ ಕಾರ್ಯಕ್ರಮ ಪ್ರಾರಂಭವಾಗ್ತದೆ. ಅದೇ ರೀತಿಯಾಗಿ ಇನ್ನೋರ್ವ ಆಯ್ಕೆಯಾಗಿರ್ತಕ್ಕಂಥ ಶ್ರೀ ಮಹಾಂತೇಶ್ ಜಮಾದಾರ್ ಜಿಲ್ಲಾ
ಆಗ್ತಾ ಇದೆ. ಎಲ್ಲ ಸ್ಟೇಜ್ ಮೇಲೆ ಇದ್ದವರು ಗಣ್ಯರು ಹಾಗೂ ಸ್ಟೇಜ್ ಮುಂಭಾಗ ಇದ್ದವರು, ನನ್ನ ತಂದೆ ತಾಯಿ ಸಮಾನ ನನ್ನ ಅಕ್ಕ ಅಣ್ಣಂದಿರು ಎಲ್ಲರಿಗೂ ಇವತ್ತು ನಾನು ನಮ್ಮ ಸಿದ್ದು ಜಮಾದಾರ್ ಅವ್ರ ಕಡೆಯಿಂದ ನಾನು ನಿಮಗೆ ಸ್ವಾಗತ ಮಾಡ್ತೀನಿ ಮತ್ತೆ ನಿಮಗೆ ಧನ್ಯವಾದ ಮಾಡ್ತೀನಿ. ನೀವು ಒಂದು ಹೊಸ ಸಂಘಟನೆಗೆ ಅವ್ರಿಗೆ ಬೆಂಬಲ ಕೊಡೋಕೆ ಇಲ್ಲಿ ಬಂದಿದ್ದೀರಾ ಅಂತ ಹೇಳಿ ನಾನು ಅವ್ರ ಕಡೆಯಿಂದ ನಾನು ನಿಮಗೆ ಎಲ್ಲರಿಗೂ ಧನ್ಯವಾದ ಮಾಡ್ತೀನಿ. ಸಿದ್ದು ಜಮಾದಾರ್ ಅವರು ಒಂದು ಸೋಷಿಯಲ್ ಆಕ್ಟಿವಿಸ್ಟ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ಕನ್ನಡ ಒಂದು ಅಪ್ಪಟ ಅಭಿಮಾನಿ ಅವರು. ಅದಕ್ಕಾಗಿ ಒಂದು ಕನ್ನಡ ಸಮಿತಿ ತೆಗೆದು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ ಅನ್ನುವಂಥ ಒಂದು ಉದ್ದೇಶ ಇಲ್ಲಿಂದ ಕೊಡ್ತಾ ಇದ್ದಾರೆ. ಅದರ ಜೊತೆ ಜೊತೆಗೆ ನೀವು ನೋಡ್ಬೋದು, ಎಲ್ಲ ಜಯಂತಿ, ಎಲ್ಲ ಮಹಾಪುರುಷರ ಜಯಂತಿ ಒಂದೇ ಸತಿಗೆ ಎಲ್ಲರಿಗೂ ಒಂದು ಸ್ಟೇಜ್ ಮೇಲೆ ಇಟ್ಟು ಒಂದು ಸಂದೇಶ ಇಲ್ಲಿಂದ ಏನ್ ಕೊಡ್ಲಕತ್ತಾರೆ ಅಂದ್ರೆ, ಮಾನವ ಧರ್ಮ ಎಲ್ಲರಿಗಿಂತ ದೊಡ್ಡ ಧರ್ಮ ಅಂತ ಹೇಳಿ ಸಂದೇಶ ಇಲ್ಲಿಂದ ಎಲ್ಲ ಜಾತಿದವರಾಗ್ಲಿ, ಯಾವುದೇ ಮಹಾಪುರುಷ, ಯಾವುದೇ ಜಾತಿದವರಾಗ್ಲಿ, ಯಾವುದೇ ರಿಲಿಜನ್ದವರಾಗ್ಲಿ, ಅವರೆಲ್ಲರಿಗೂ ಒಂದ್ಸತಿ ಕರೆದಿ ಒಂದೇ ಸ್ಥಳದಲ್ಲಿ ಮಾಡೋದು ಅಂತ ನನ್ನ ಅನ್ಸೋ ಮಟ್ಟಿಗೆ ಕಲ್ಯಾಣ ಕರ್ನಾಟಕದಲ್ಲೇ ಇಲ್ಲ, ಕರ್ನಾಟಕದಲ್ಲಿ ಯಾರು ಈ ತರ ಮಾಡೋದಿಲ್ಲ. ಸೊ ಈ ತರ ಎಲ್ಲರಿಗೂ ಒಂದೇ ಸ್ಥಳದಲ್ಲಿ ನಿಂತು ಎಲ್ಲರಿಗೂ ಇವರು ಮಾಡ್ತಾ ಇದ್ದಾರೆ. ನಾನು ಬಹಳ ಬಹಳ ಖುಷಿಯಾಗಿ ಬಹಳ ನನ್ನ ಮನಸ್ಸಿನಿಂದ ಅವರಿಗೆ ಮುಂದೆ ದೇವರು ಇನ್ನ ಶಕ್ತಿ ಕೊಡ್ಲಿ, ಇನ್ನ ಅವರಿಗೆ ದೇವರು ಒಂದು ಒಳ್ಳೆ ಮಟ್ಟಕ್ಕೆ ಬೆಳೆಸಿ ಈ ನಮ್ಮ ಸೊಸೈಟಿಗೆ ಅವರಿಂದ ಒಂದು 10 ಮಂದಿಗಿಲ್ಲ ಒಂದು 1000 ಮಂದಿಗೆ ಚಲೋ ಆಗ್ಲಿ ಅಂತ ಹೇಳಿ ನಾನು ದೇವರಿಗೆ ಬೇಡ್ಕೋತೇನೆ. ಮತ್ತೆ ಇವತ್ತು ಎಷ್ಟು ಮಂದಿಗೆ ಸನ್ಮಾನ ಮಾಡಿದ್ದೀರಿ, ಎಲ್ಲರಿಗೂ ನಾನು ಕಂಗ್ರ್ಯಾಚುಲೇಷನ್ ಅಂತ ಹೇಳ್ಬೇಕಂತ ಬಯಸ್ತೀನಿ. ಅದೇ ತರ ನೀವು ಎಷ್ಟು ಮಂದಿ ನೀವು ಸಾಧಕರು ಇವತ್ತು ತಗೊಂಡಿದ್ದೀರ ಪ್ರಶಸ್ತಿ, ಇದೇ ತರ ಮುಂದೆ ಇನ್ನ ಬೆಳೀರಿ, ಇನ್ನ ನಿಮ್ಮಿಂದ ಒಬ್ಬರ್ಲಿಂದ ಇಬ್ಬರಿಗೆ ಹೆಲ್ಪ್ ಆಗ್ಬೇಕು, ಇಬ್ಬರಲಿಂದ ನಾಲ್ಕು ಮಂದಿಗೆ ಹೆಲ್ಪ್ ಮಾಡ್ಬೇಕಂತ ಹೇಳಿ ಇದೇ ಉದ್ದೇಶ ಇದೆ ಇಲ್ಲಿಂದು. ಸೊ ಒಬ್ಬರಿಗೊಬ್ಬರು ಕೈ ಹಿಡಿದು ನಡೆಯೋಣ, ಕನ್ನಡನು ಉಳಿಸೋಣ, ಕಲ್ಯಾಣ ಕರ್ನಾಟಕವನ್ನು ಒಂದು ಕಲಬುರಗಿಯನ್ನು, ಕಲ್ಯಾಣ ಕರ್ನಾಟಕ ಭಾಗದಲ್ಲಿ ಕಲಬುರಗಿಯನ್ನು ಒಂದು ಕೇಂದ್ರ ಬಿಂದು ಆ ತರ ಮಾಡೋಣ. ಯಾವ ತರ ಬೆಂಗಳೂರು ಇದೆ ನಮ್ಮ ಕರ್ನಾಟಕದಲ್ಲಿ, ಆ ತರ ನಮ್ಮ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಕಲಬುರಗಿ ಆ ತರ ಮಾದರಿ ಆಗ್ಬೇಕಂತ ಹೇಳಿ ನಾನು ಇಚ್ಛೆ ಪಡ್ತೇನೆ. ಆಲ್ರೆಡಿ ಬಹಳ ಸಮಯ ಆಗಿದೆ, ನಾನು ಲೇಟ್ ಬಂದಿದ್ದೀನಿ, ಕ್ಷಮಿಸಿ. ಬಹಳಷ್ಟು ಫಂಕ್ಷನ್ಸ್ ಇದ್ದು ಇವತ್ತು. ಸೊ ಎರಡೇ ಮಾತು ಇಷ್ಟೆಲ್ಲ ಮಾತಾಡಿ ನಾನು ನನ್ನ ಮಾತಿಗೆ ವಿರಾಮ ಕೊಡ್ಬೇಕಂತ ಹೇಳ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ, ಪತ್ರಿಕೆಯಲ್ಲಿ, ಟಿವಿ ಮಾಧ್ಯಮದಲ್ಲಿ ಕೊಡೊಂದು ನಿಮಿಷ, ಟಿವಿ ಮಾಧ್ಯಮದಲ್ಲಿ, ಸೋಷಿಯಲ್ ಮೀಡಿಯಾದಲ್ಲಿ ಅತ್ಯಂತ ಕ್ರಿಯಾಶೀಲ ವ್ಯಕ್ತಿ ಆಗಿರ್ತಕ್ಕಂಥ ಸಿದ್ದು ಜಮಾದಾರ್ ಇನ್ನೂ ಹೆಚ್ಚೆಚ್ಚಾಗಿ ತೊಡಗಿಸ್ಕೋಬೇಕು, ಸಮಾಜ ಸೇವೆ ಮಾಡಬೇಕು ಅಂತ ಹೇಳಿ ಪಣ ತೊಟ್ಟು ಇವತ್ತು ಜೈ ಕರ್ನಾಡು ಜನಪರ ಸಮಿತಿ ರಾಜ್ಯ ಘಟಕವನ್ನ ಈ ಕಲಬುರಗಿ ನಾಡಿನಲ್ಲಿ ತರ್ತಾ ಇರೋದಕ್ಕೆ ಮತ್ತೊಂದ್ಸಲ ಜೋರಾದ ಚಪ್ಪಾಳೆ ಬರಲಿ ಸಿದ್ದು ಜಮಾದಾರ್ ಅವರಿಗೆ. ಈ ಕಾರ್ಯಕ್ರಮದಲ್ಲಿ ಈ ನಾಡಿನ ಗೌರವಾನ್ವಿತ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮಪೂಜ್ಯರಾಗಿರ್ತಕ್ಕಂಥ ಮಲ್ಲನಪ್ಪ ಮುತ್ಯಾರವರು ಈ ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡಿದ್ದಾರೆ. ಅವರು ಸಹಿತ ಈ ಧಾರ್ಮಿಕ ಕ್ಷೇತ್ರದಲ್ಲಿ ದೊಡ್ಡ ಹೋರಾಟಗಾರರು. ಮಲ್ಲಣ್ಣಪ್ಪ ಮುತ್ಯ ಅಂತಂದ್ರೆ ಈ ಭಾಗದಲ್ಲಿ ಅತ್ಯಂತ ಹೆಸರುವಾಗಿರ್ತಕ್ಕಂಥ, ಚಿರಪರಿಚಿತವಾಗಿರ್ತಕ್ಕಂಥ ಅತ್ಯಂತ ಶಕ್ತಿಪೀಠದ ಪರಮ ಪೂಜ್ಯರು. ಅವರು ಈ ಸಂಘವನ್ನ ಉದ್ಘಾಟನೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ಇದು ಯಾಕೆ ಮಾಡ್ತಾರೆ ಈ ಕರುನಾಡು ಜೈ ಕರ್ನಾಡು ಸಂಘ, ಜನಪರ ಸಂಘ ಇದು ಮಾಡ್ತಕ್ಕಂಥ ಉದ್ದೇಶ ಏನಂತಂದ್ರೆ, ಇದರ ಉದ್ದೇಶ ಈ ನಾಡನ್ನ ಉಳಿಸಬೇಕು, ಈ ನೆಲವನ್ನ ಉಳಿಸಬೇಕು, ಈ ಜಲವನ್ನ ಉಳಿಸಬೇಕು. ಈ ನಾಡು ನುಡಿ ಜಲ ಉಳಿಸೋ ಸಲುವಾಗಿ ಯಾವ್ದಾದ್ರು ಒಂದು ಸಂಘ ಕಲಬುರಗಿದಲ್ಲಿ ಬಂದದ ಅಂತಂದ್ರ ಅದು ಜೈ ಕರ್ನಾಡು ಜನಪರ ಸಮಿತಿ ಅಂತ ಹೇಳಕ್ಕೆ ಬಯಸ್ತೀನಿ ಬಂಧುಗಳೇ. ಬಹಳ ಅರ್ಥಪೂರ್ಣವಾಗಿ ಕಾರ್ಯಕ್ರಮವನ್ನ ಇವತ್ತು ದಿವಸ ಮಾಡಿದ್ದಾರೆ. ಮತ್ತು ಹಲವಾರು ಸಾಧಕರಿಗೆ ಇಲ್ಲಿ ಪ್ರಶಸ್ತಿಯನ್ನು ಕೊಟ್ಟಿದ್ದಾರೆ. ನಾನು ಸಹಿತ ಸುಮಾರು 25 ವರ್ಷಗಳಿಂದ ಸಮಾಜ ಸೇವೆಯಲ್ಲಿ ತೊಡಗಿಕೊಂಡಿದ್ದೀನಿ. ಅದನ್ನ ಗುರುತಿಸಿ ಸಿದ್ದು ಜಮಾದಾರ್ ಅವರು ನನಗೆ ಜನಸ್ನೇಹಿ ಪ್ರಶಸ್ತಿಯನ್ನು ನೀಡಿದ್ದಾರೆ. ಈ ವೇದಿಕೆ ಪರವಾಗಿ, ಸಂಘದ ಪರವಾಗಿ, ತಮ್ಮೆಲ್ಲರ ಪರವಾಗಿ ಮತ್ತೊಂದ್ಸಲ ಸಿದ್ದು ಜಮಾದಾರ್ ಮತ್ತು ಅವರ ಸಂಘಕ್ಕೆ ಹಾರ್ದಿಕವಾಗಿ ಅಭಿನಂದಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಾಡಿಸ್ತಾರ. ನಾವು ಕಷ್ಟ ಪಡ್ತೀವೋ ಇಲ್ಲೋ, ರೋಡ್ ಮ್ಯಾಗ ಏನ್ ಮಾಡ್ತೀವೋ ಅನ್ನೋದು ನಿಮ್ಮೆಲ್ಲರೂ ಆತ್ಮಕ್ಕೆ ಸಾಕ್ಷಿ ಆಗಿದೆ. ಯಾಕಂತಂದ್ರ ಬೆಳಿಗ್ಗೆ 8 ಗಂಟೆ ಮನೆ ಬಿಟ್ಟಿವಿ ಅಂದ್ರೆ ನಾವು ರಾತ್ರಿ 10 ಗಂಟೆ ತನಕ ಇರ್ತೀವಿ. ಒಂದೊಂದು ದಿನ ಒಂದು ಡ್ರಿಂಕ್ ಅಂಡ್ ಡ್ರೈವಿಂಗ್ ಹಾಕ್ಬೇಕಾದ್ರೆ ಒಂದು ಹೆಣ್ಮಕ್ಳು ರಾತ್ರಿ 11 ಗಂಟೆ ತನಕ ನಿಂತು ಡ್ರಿಂಕ್ ಅಂಡ್ ಡ್ರೈವಿಂಗ್ ಹಾಕ್ತಿರ್ತೀವಿ. ಅದಕ್ಕೆ ದಯವಿಟ್ಟು ಎಲ್ಲ ತಂದೆ ತಾಯಿಗಳಿಗಾಗ್ಲಿ ಅಕ್ಕ ತಂಗಿಯರಿಗಾಗ್ಲಿ ನಾ ಹೇಳಕ್ ಇಷ್ಟಪಡೋದೇನಂದ್ರೆ, ಮಕ್ಕಳಿಗೆ ದಯವಿಟ್ಟು 21 ಏಜ್ ಆಗೋವರೆಗೂ ಗಾಡಿ ಕೊಡಬೇಡ್ರಿ. ಈಗ 21 ಮಾಡಿದಾರ್ರಿ, ಮೊದಲು 18 ಇತ್ತು. 21 ಏಜಿಗೆ ಅವರೆಲ್ಲ ಅರ್ಹರಾಗಿರ್ಬೇಕಾದ್ರೆ ಅವರಿಗೆ ಡ್ರೈವಿಂಗ್ ಲೈಸೆನ್ಸ, RC, insurance ಇವೆಲ್ಲ ರೆಡಿ ಇರ್ಬೇಕು. ತಲೆ ಮ್ಯಾಗ ಒಂದು ಹೆಲ್ಮೆಟ್ ಇರ್ಬೇಕು. ಯಾಕಂದ್ರೆ ದುರ್ದೈವ, ಮೊನ್ನೆ ಅಮಾಸಿ ದಿನ ನೋಡಿದ್ರಿ, 25 ವರ್ಷಿನ ಒಬ್ಬ ಯುವಕ ಇನ್ಸೂರೆನ್ಸ್ ಇರಲಿಲ್ಲ. ಅಮಾಸಿ ದೇವ್ರಿಗೆ ಗಣಗಾಪುರಕ್ಕೆ ಹೋಗಿ ಬರ್ತೀನಂತ ನಡು ಆದಾಗ ಮೊಬೈಲ್ದಾಗ ಬಂದ, ಇಲ್ಲಿಂದ ಅಲ್ಲಿಗೆ ಒಂದು 10 ಮೀಟರ್ ದೂರದಲ್ಲಿ ಡೆತ್ ಆಗ್ಬಿಟ್ಟ. ತಂದೆ ತಾಯಿ ರೋಡ್ ಮ್ಯಾಗ ಗೋಳೆ ಅಂತಾರ, ನಮ್ಮ ಹೊಟ್ಟೆ ಕಳಕ ಇದು ಆಗ್ತಿರ್ತೀವಿ. ಅದಕ್ಕೆ ದಯವಿಟ್ಟು ನಾವು ಹೇಳೋದು ನಿಮ್ಗೆ ಸಿಟ್ಟು ಬರ್ತದಲ್ಲಿ ರೋಡ್ ಮ್ಯಾಗ. ನಾವು ಒಂದ್ ಸ್ವಲ್ಪ ಏನಾರು ಸಿಟ್ಟಿಗೆ ಬಂದೇವು ಅಂದ್ರೆ ಬೈತಾಳ್ರಿ ಅಂತೀರಿ. ಯಾಕೆ ಬೈತೀವಿ ಅಂತಂದ್ರ, ಹುಟ್ಟಲಿಕ್ಕೆ ಹುಲ್ಲು ಬೀಜ ಇಲ್ಲ ಮಕ್ಕಳು. 9 ತಿಂಗಳ ಹೊತ್ತಿ ಎತ್ತಿ ಆ ತಾಯಿ ಒಂದು ಗಿಡ ನೆಟ್ಟಿ ಬೆಳೆಸಿ ಹಣ್ಣ ಕಾಯಿ ಕೊಡಾಗ ಆ ಮಗವನ್ನು ಹೋದಾಗ ಆ ತಾಯಿದು ಅಲ್ಲಿ ಏನ್ ಪರಿಸ್ಥಿತಿ ಆಗ್ತದ ಅನ್ನೋದು ನಾವು ನೋಡ್ತೀವಿ. ನಾವ್ ಯಾಕಂತಂದ್ರ ಅದಕ್ಕೆ ಹೇಳ್ತೀವಿ, ದಯವಿಟ್ಟು ತಂದೆ ತಾಯಿಗಳಾಗ್ಲಿ ಅಣ್ಣ ತಮ್ಮರನ್ನಾಗ್ಲಿ ಕುಡಿದ ಅಮಲ್ಯಲ್ಲಿ ಓಡಾಡಬೇಡ್ರಿ. ದಯವಿಟ್ಟು ಮನ್ಯಾಗ ಗಾಡಿ ತಗೊಂಡು ಹೊರಗೆ ಬರ್ಬೇಕಾದ್ರ ಅದು ಡ್ರೈವಿಂಗ್ ಲೈಸೆನ್ಸ್ ಮುಗ್ದದೇನ್ ನೋಡ್ರಿ, ಇನ್ಸೂರೆನ್ಸ್ ಆಗ್ಯದೇನ್ ನೋಡ್ರಿ, ತಲೆ ಮ್ಯಾಗ ಎಲ್ಲ ಹೆಲ್ಮೆಟ್ ಹಾಕೊಂಡು ಬರ್ರಿ. ಮತ್ತು ಎಲ್ಲಾ ಕಡೆ ರಾಮ ಮಂದಿರು, ಜೇವರ್ಗಿ ಕ್ರಾಸು, ಪಟೇಲ್ ಸರ್ಕಲ್ ಮತ್ತು ಟೌನ್ ಹಾಲು ಎಲ್ಲ ಕಡೆ ಖರ್ಗೆ ಮತ್ತು Humnabad ring road, Aland check post, ಇಷ್ಟೆಲ್ಲ ಕಡೆ ಸಿಗ್ನಲ್ ಮಾಡಿದ್ದಾರೆ. ಈಗ ಈ ಚಾನಲ್ ಕ್ಯಾಮ್ರಾ ಹಾಕ್ತಾ ಇದ್ದಾರೆ. ಹೊರಗಡೆ ಆಕ್ಸಿಡೆಂಟ್ ಆದಾಗ ಯಾರೋ ಹೊಡ್ಕೊಂಡು ಹೋಗ್ಯಾರ ಅಂತಿರು. ಅದಕ್ಕೆ ದಯವಿಟ್ಟು ಅಲ್ಲೆಲ್ಲ ಕ್ಯಾಮ್ರಾ ಆಗ್ತಾ ಇದೆ, ನೀವು ಸಿಗ್ನಲ್ ಜಂಪ್ ಮಾಡಬೇಡ್ರಿ. ಮಕ್ಕಳು ಮೂರ್ ಮೂರ್ ಮಂದಿ ಹೋಗ್ತಾ ಇದ್ದಾರ, ಮೊಬೈಲ್ನಾಗ ಹೋಗ್ತಾ ಇದ್ದಾರ. ದಯವಿಟ್ಟು ಮಕ್ಕಳಿಗೆ ಮನ್ಯಾಗ ಒಂದು ತಿಳಿಸಿ ಮಾಡಿ ಹೇಳಿ, ಯಾವುದೇ ರೀತಿ ತಪ್ಪು ಮಾಡಬೇಡಪ್ಪ, ನೋಡು ಗಾಡಿ ಮನೇಲಿ ಕೀಲಿ ಒಯ್ಬೇಡ್ರಿ ಅಂತ ಹೇಳಿ ಸ್ವಲ್ಪ ತಿಳಿಸಿ ಮಕ್ಕಳಿಗೆ ಕಳಿಸ್ರಿ. ಆದ್ರೆ ನೀವು ಮನೇಲಿ ಕೀಲಿ ಇಟ್ಟು ಹೋಗ್ತೀರಿ, ಆ ಮಕ್ಕಳು ತೊಗೊಂಡು ಇಲ್ಲಿ ಮೂರ್ ಮೂರ್ ಜನ ಹುಡುಗರು ಹಾಯ್ ಹಾಯ್ ಬಾಯ್ ಬಾಯ್ ಮಾಡ್ತಿರ್ತಾರೆ. ದಯವಿಟ್ಟು ಆ ಮಕ್ಕಳ ಸ್ವಲ್ಪ ವರ್ತನೆನೂ ಬ್ಯಾರೆ ಮಾಡ್ತಾ ಇದ್ದಾರ. ದೋಸ್ತನದು ಅವ್ರೇನ್ ಮಾಡ್ಬೇಕಂತ ಮಾಡಲ್ಲ, ದೋಸ್ತರು ಹುಡುಗರು ಕಲ್ತಾರಂದ್ರ ಆ ಥರ ಕೇಳ್ತಾರ.
ದಯವಿಟ್ಟು ಮತ್ತೆ 21 ದಿನ ಒಳಗಾಗಿ ಹುಡುಗರು ಏನು ಗಾಡಿ ನಡೆಸಲಿಕ್ಕೆ ಕರಾರು ಇಲ್ಲೋ, 30,000 ರೂಪಾಯಿ ಜುಲ್ಮಾನ, 3 ವರ್ಷ ಜೈಲಿದೆ. ತಂದೆ ಆಗಲಿ ತಾಯಿ ಆಗಲಿ ಯಾರೇ ಕೊಟ್ರ. ಅದಕ್ಕೆ ದಯವಿಟ್ಟು ಆ ಆಸ್ಪದ ಬೇರೆ ಕಡೆ ಮಾಡ್ಯಾರ. ನಾವು ಇಲ್ಲಿ ಮಾಡಿದ್ರೆ ಏನಾಗ್ತದ? ಮಕ್ಳ ಭವಿಷ್ಯ ಹಾಳಾಗ್ತದ. ಅವ ನಾಳೆಗೆ ರೌಡಿಜಮ್ ಆಗ್ತಾನ, ಕಳ್ತನದಾಗ ಆಗ್ತಾನ, ರಾಬರಿದಾಗ ಆಗ್ತಾನ, ಬೇರೆ ದೋಸ್ತರು ಕೆಟ್ಟ ಚಟಕ ಬಲಿ ಆಗ್ತಾನ ಅಂತೇಳಿ ನಾವಿಲ್ಲಿ ಗುಲ್ಬರ್ಗದ ಕಮಿಷನರ್ ಸಾಬ್ರು, ನಮ್ಮ ಕಮಿಷನರ್ ಸಾಬ್ರು ದೊಡ್ಡ ಮನಸ್ಸು ಮಾಡಿ ತಂದೆ ತಾಯಿಗೆ ಮತ್ತು ತಾಯಂದ್ರಿಗೆ ಕರೆದು ತಿಳುವಳಿಕೆ ಹೇಳಿ ನಿಮ್ಮ ಮಕ್ಕಳಿಗೆ ಗಾಡಿ ಕೊಡಬೇಡ್ರಿ ಅಂತ ಆಲ್ರೆಡಿ ಅವೇರ್ನೆಸ್ ಮಾಡಿದಾರ ಅವ್ರು. ಈಗ ಮತ್ತು ಮೊನ್ನೆ ಹೆಲ್ಮೆಟ್ ಮಾಡಿದಾರ. ದಯವಿಟ್ಟು ಎಲ್ಲರೂ ಹೆಲ್ಮೆಟ್ ಧರಿಸ್ರಿ, ಸಿಗ್ನಲ್ ಜಂಪ್ ಮಾಡಬೇಡ್ರಿ, ಪ್ರತಿಯೊಂದು ಡಾಕ್ಯುಮೆಂಟ್ ಇಟ್ಕೋರಿ. ನನಗೆ ವೇದಿಕೆ ಮೇಲೆ ಆಸನರಾದ ಗುರು ಹಿರಿಯರು ಮತ್ತು ಸಿದ್ದು ತಮ್ಮ ಏನು ನನಗೆ ಮಾತಾಡಕ್ಕೆ ನಾಲ್ಕು ಅವಕಾಶ ಕೊಟ್ಟಾರ. ಜೈ ಹಿಂದ್, ಜೈ ಕರ್ನಾಟಕ.
ಸುತ್ತಮುತ್ತಲಿನ ಪ್ರದೇಶದಲ್ಲಿರ್ತಕ್ಕಂಥ ಪ್ರತಿಭೆಗಳನ್ನ ಗುರುತಿಸಿ ಅವರೆಲ್ಲರನ್ನ ಒಂದು ಕಡೆ ಕೂಡಿಸಿ ಅವರಿಗೆ ಪ್ರಶಸ್ತಿಗಳನ್ನ ಕೊಡ ಮಾಡಿದ್ದಾರೆ. ಮತ್ತು ರಾಜ್ಯೋತ್ಸವ ಹಾಗೂ ಶರಣರ ಮಹಾಪುರುಷರ ಜಯಂತ್ಯೋತ್ಸವದ ನಿಮಿತ್ತವಾಗಿ ಅನೇಕ ಗಣ್ಯಮಾನ್ಯರನ್ನ ಅವರು ಇವತ್ತು ಸನ್ಮಾನ ಮಾಡಿದ್ದಾರೆ. ಈಗಾಗಲೇ ಕರ್ನಾಟಕ ರಾಜ್ಯ ಸರ್ಕಾರದ ವಿಧಾನ ಪರಿಷತ್ ಸದಸ್ಯರಾಗಿರ್ತಕ್ಕಂಥ ತಿಪ್ಪಣ್ಣ ಕಮಕನೂರಣ್ಣ ಅವರು ಬಂದು ಹೋಗಿದ್ದಾರೆ. ಈ ಕಾರ್ಯಕ್ರಮ ಯಶಸ್ವಿ ಆಗಲಿ ಅಂತ ಹಾರೈಸಿದ್ದಾರೆ. ಅನೇಕ ಸಾಹಿತಿಗಳು ಬಂದಿದ್ದೀರಿ, ವಿದ್ವಾಂಸರು ಬಂದಿದ್ದೀರಿ, ಗಣ್ಯರು ಬಂದಿದ್ದೀರಿ ಮತ್ತು ಪೂಜ್ಯರ ಸಮ್ಮುಖದಲ್ಲಿ ಕಾರ್ಯಕ್ರಮವು ಕೂಡ ಬಹಳ ಅದ್ಭುತವಾಗಿ ಯಶಸ್ವಿ ಆಗ್ತದೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಸಂತೋಷವಾಗ್ತದೆ. ಇಂಥ ಕಾರ್ಯಕ್ರಮಗಳನ್ನು ಮಾಡೋದು ಅಷ್ಟು ಸರಳ ಅಲ್ಲ. ನಾವು ಮನೆಯಾಗ ಮಕ್ಕಳ ಮದುವೆ ಮಾಡಿದಷ್ಟು ಕಷ್ಟದಾಯಕವಾದಂತ ಒಂದು ಕಾರ್ಯಕ್ರಮ ಇದು. ಈ ಕಾರ್ಯಕ್ರಮದ ಯಶಸ್ವಿಗೆ ಬಹಳಷ್ಟು ಜನ ಕಾರಣಭೂತರಾಗಿದ್ದಾರೆ. ಸಮಯ ಬಹಳ ಆಗಿದೆ ಮತ್ತು ಇದು ನಮ್ಮ ಭಾರತೀಯ ಸಾಂಸ್ಕೃತಿಕ ಪರಂಪರೆ, ನಮ್ಮ ಕರ್ನಾಟಕದ ಕನ್ನಡ ನಾಡಿನ ಪರಂಪರೆ ಮೌರ್ಯ ಸಾಮ್ರಾಜ್ಯದಿಂದ ಹಿಡಿದು ಶಾತವಾಹನರು, ಕದಂಬರು, ಗಂಗರು, ಚಾಲುಕ್ಯರು, ವಿಜಯನಗರ ಅರಸರು, ಹೊಯ್ಸಳರು, ಯಾದವರು, ಮೈಸೂರ ಒಡೆಯರು ಈ ರಾಜ್ಯವನ್ನು ಆಳಿದ್ದಾರೆ. ರಾಷ್ಟ್ರಕೂಟರು ಕೂಡ ಇದೇ ಕಲ್ಯಾಣ ಕರ್ನಾಟಕದಿಂದ ಆಳಿದ್ದಾರೆ. ಬಹಳ ಶ್ರೀಮಂತವಾದ ಇತಿಹಾಸ ಕಲಬುರಗಿ ಜಿಲ್ಲೆ. ಇಡೀ ಭಾರತ ದೇಶದಲ್ಲಿ ಕಾವೇರಿಯಿಂದ ಗೋದಾವರಿಯವರೆಗೆ ನಾವು ದೇಶದ ಇತಿಹಾಸವನ್ನು ನೋಡಿದಾಗ ಇವತ್ತು ಕಲಬುರಗಿಯ ಜಿಲ್ಲೆಯ ಇತಿಹಾಸ ಬಹಳ ಸುವರ್ಣಾಕ್ಷರಗಳಿಂದ ಬರೆದಿರ್ತಕ್ಕಂಥ ಇತಿಹಾಸ.
ಸಂಘಟನೆಯಿಂದ ನಾವು ಈಗಾಗಲೇ ಸನ್ಮಾನ ಮಾಡಿದ್ದೇವೆ. ದಯವಿಟ್ಟು ಈ ಸಂಘದ ಉದ್ದೇಶ ಏನೆಂದರೆ, ಜಯ ಕರ್ನಾಟಕ ಜನಪರ ಸಮಿತಿಯ ಸಂಘಟನೆ ಮಾಡುವ ಉದ್ದೇಶ ಏನೆಂದರೆ, ಕನ್ನಡ ನಾಡಿನಲ್ಲಿ ಇರ್ತಕ್ಕಂಥ ಪ್ರತಿಯೊಂದು ಜೀವಿಗೂ ಕೂಡ ಕನ್ನಡ ನಾಡಿನ.
ಬದುಕುವ ಪ್ರತಿಯೊಂದು ಮಾನವರಿಗೂ ಕೂಡ ಈ ಕನ್ನಡದ ಒಂದು ಉಸಿರಿರುವವರಿಗೂ ಕೂಡ ಒಂದು ಕನ್ನಡದ ಒಂದು ಈ ಕನ್ನಡದಲ್ಲಿ ಒಂದು ಯಾವುದೇ ಅನ್ಯಾಯ, ಕನ್ನಡದ ಮೇಲೆ ಅನ್ಯಾಯ ಆದಾಗ ನಾವು ಪ್ರತೀಕಾರವಾಗಿ ನಾವು ಹೋರಾಟವನ್ನು ಮಾಡುತ್ತೇವೆ ಮತ್ತು ಕನ್ನಡ ತಾಯಿಯ ರಕ್ಷಣೆಯನ್ನು ಮಾಡುತ್ತೇವೆ ಮತ್ತು ಈ ಭೂತಾಯಿಯ ರಕ್ಷಣೆಯನ್ನು ಮಾಡುತ್ತೇವೆ ಮತ್ತು ಈ ಜಲ ರಕ್ಷಣೆಯನ್ನು ಮಾಡುತ್ತೇವೆ, ನದಿಗಳ ಸಂರಕ್ಷಣೆಯನ್ನು ಮಾಡುತ್ತೇವೆ. ಎಲ್ಲಿ ಅನ್ಯಾಯ ನಡೀತದೆ ಅಲ್ಲಿ ನಾವು ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಈ ಪ್ರಾರಂಭವನ್ನು, ಒಂದು ಸಂಘಟನೆಯ ಪ್ರಾರಂಭವನ್ನು ಮಾಡಿದ್ದೇವೆ. ಅದಕ್ಕಾಗಿ ಈ ಎಲ್ಲ ಕಾರ್ಯಕ್ರಮಕ್ಕೆ ಇಷ್ಟೊಂದು ಮಹಾಸಾಗರ ಜನಸಂಖ್ಯೆಯಲ್ಲಿ ಬಂದು ನಮ್ಮ ಒಂದು ಸಂಘಟನೆಗೆ ಕೈ ಜೋಡಿಸೋದಕ್ಕಾಗಿ, ನಮಗೆ ಉಳಿದುಂಬಿಸೋದಕ್ಕಾಗಿ ತಮಗೆಲ್ಲರಿಗೂ ನನ್ನ ಸಂಘದ ವತಿಯಿಂದ ಮತ್ತು ನಮ್ಮ ಅಧ್ಯಕ್ಷರ ವತಿಯಿಂದ ಮತ್ತು ಕಾರ್ಯದರ್ಶಿಗಳ ವತಿಯಿಂದ, ನಮ್ಮ ಎಲ್ಲ ಸಂಘದ ಪದಾಧಿಕಾರಿಗಳ ವತಿಯಿಂದ ಮತ್ತೊಮ್ಮೆ ನನ್ನ ವತಿಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಮಹಾಸ್ವಾಮಿಗಳು, ಅಲ್ಲಮ ಪ್ರಭು ಸಂಸ್ಥಾನ ಮಠ ತಲಸಳಿಯವರಿಂದ ಮತ್ತು ಶ್ರೀ ಫಾರೂಕ್ ಅಹಮದ್ ಮಣೂರ್, ಮಣೂರ್ ಆಸ್ಪತ್ರೆ ನಿರ್ದೇಶಕರು ಇವರು ಪರಮ ಪೂಜ್ಯರಿಗೆ ಒಂದು ವಿಶೇಷ ಸನ್ಮಾನವನ್ನು ನಡೆಸಿಕೊಡಬೇಕಾಗಿ ನಾನು ಅವರ ವಿನಂತಿ ಮಾಡಿಕೊಳ್ಳುತ್ತೇನೆ.
ದಯವಿಟ್ಟು ನಮ್ಮ ರಾಜ್ಯ ಅಧ್ಯಕ್ಷರಾಗಿರ್ತಕ್ಕಂಥ ಸಿದ್ದು ಜಮಾದಾರ್ ಅವರಿಗೆ ವಿಶೇಷವಾದ ಸನ್ಮಾನವನ್ನು
ಮಾನ್ಯರಿಂದ ಶ್ರೀ ಫಾರೂಕ್ ಅಹಮದ್ ಮಣೂರ್, ಮಣೂರ್ ಆಸ್ಪತ್ರೆ ನಿರ್ದೇಶಕರು ಕಲಬುರಗಿ ಇವರಿಗೆ ಈ ವೇದಿಕೆ ಪರವಾಗಿ ಅವರಿಗೆ ಒಂದು ವಿಶೇಷ ಸನ್ಮಾನ ಗೌರವವನ್ನ ಕೊಡಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಅದೇ ರೀತಿಯಾಗಿ ಫಾರೂಕ್ ಅಹಮದ್ ಸರ್ ಅವರು ಒಂದು ವೈದ್ಯಕೀಯ ಕ್ಷೇತ್ರದಲ್ಲಿ ಒಂದು ವಿಶೇಷ, ನಾನು ವೇದಿಕೆ ಮುಖಾಂತರ ಅವರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ. ಈಗ ಹಾಸ್ಯಗಾರರಾಗಿರ್ತಕ್ಕಂಥ ರಾಜು ಅಹಮದ್ ಸರ್ ಅವರು ಈ ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ನಾನು ಅವರ ವಿನಂತಿ ಮಾಡಿಕೊಳ್ಳುತ್ತೇನೆ.
Okay sir.
ಮುಂದಿನ ದಿನಗಳಲ್ಲಿ ಈ ಸಂಘಟನೆ ಪಾತ್ರ ಒಳ್ಳೆಯ ಧ್ಯೇಯೋದ್ದೇಶವನ್ನು ಹೊಂದಿ ಈ ನಾಡು ನೆಲ ಜಲದ ಬಗ್ಗೆ ಒಂದು ಮಹತ್ತರವಾದ ಧ್ಯೇಯೋದ್ದೇಶವನ್ನು ಇಟ್ಟುಕೊಂಡು ಕೆಲಸ ಮಾಡಿ ಅಂತ ಹಾರೈಸಿ ನನ್ನ ಮಾತು.
ಮಲೆನಾಥ ಖುಷಿಯಾದ ತನ್ನ ಮನ ತುಂಬ ನಮಕ.
ಸರ್ ಅವರಿಗೆ ಒಂದು ವಿಶೇಷವಾಗಿ ಸನ್ಮಾನ ಮಾಡೋದ್ರ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ಫಾರೂಕ್ ಅಹಮದ್ ಸರ್ ಅವರಿಗೆ ನಾನು ಅವರಲ್ಲಿ ವಿನಂತಿ. ದಯವಿಟ್ಟು ಕಾರ್ಯಕ್ರಮ.
ಮತ್ತು ಅದೇ ರೀತಿಯಾಗಿ ಸಿದ್ದು ಸರ್ ಅವರು ಕೂಡ ಅವರಿಗೆ ಒಂದು ವಿಶೇಷ ಸನ್ಮಾನದಲ್ಲಿ ಮಾಡಬೇಕಾಗಿ ಅವರಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇನೆ. ಇಲ್ಲಿ ಇವತ್ತಿನ ಕಾರ್ಯಕ್ರಮದಲ್ಲಿ ಎಲ್ಲ ಗಣ್ಯ ವ್ಯಕ್ತಿಗಳು ಕೂಡ ಈ ಸನ್ಮಾನ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿ ವಿನಂತಿ ಮಾಡಿಕೊಳ್ಳುತ್ತೇನೆ.
ಸರ್
ಅದೇ ರೀತಿಯಾಗಿ ಇವತ್ತು ಜೈ ಕರುನಾಡು ಜನಪರ ಸಮಿತಿ ರಾಜ್ಯ ಘಟಕ ಉದ್ಘಾಟನಾ ಕಾರ್ಯ
ನಮಗುಂಟೆ ನಮ್ಮ ಕನ್ನಡ ಪ್ರೇಮದ ಜೊತೆ, ಎಲ್ಲ ಬಗೆಯೋ ನಮಗುಂಟೆ ನಮ್ಮ ಕನ್ನಡ ಪ್ರೇಮದ ಜೊತೆ.
ನಮ್ಮ ಫಾರೂಕ್ ಅಹಮದ್ ಸರ್ ಅವರು ಅವರಿಗೆ ಒಂದು ಆ ಶಾಲು ಹಾಕುವುದರ ಮುಖಾಂತರ ಅವರಿಗೆ ಗೌರವವನ್ನು ಸಲ್ಲಿಸಬೇಕಾಗಿ ಆ ವೈದ್ಯರಿಗೆ ನಾನು ಅಭಿನಂದನೆ ಸಲ್ಲಿಸುತ್ತೇನೆ.
Okay sir.
ಅವರ ಜೊತೆಗೆ ಎಲ್ಲಾ ಹಿರಿಯ ವ್ಯಕ್ತಿಗಳು ಈ ಕಾರ್ಯಕ್ರಮವನ್ನ ನಡೆಸಬೇಕಾಗಿ ನಾನು ವಿನಂತಿ ಮಾಡಿಕೊಳ್ಳುತ್ತೇನೆ. ಇವರು ಹಲವಾರು ಒಂದು ಇಲಾಖೆಗಳಲ್ಲಿ, ವೈದ್ಯಕೀಯ ಇಲಾಖೆಗಳಲ್ಲಾಗಲಿ, ಶಿಕ್ಷಣ ಇಲಾಖೆಗಳಲ್ಲಾಗಲಿ, ಸಮಾಜ ಸೇವೆಯಲ್ಲಾಗಲಿ ಅಥವಾ ಪೊಲೀಸ್ ಇಲಾಖೆಗಳ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದಿರ್ತಕ್ಕಂಥ ಸಾಧಕರಿಗೆ ಒಂದು ವಿಶೇಷ ಒಂದು ಪ್ರಶಸ್ತಿ ನೀಡುವುದರ ಮುಖಾಂತರ ಅವರಿಗೆ ಒಂದು ತಕ್ಕಂತ ಈ ಗಣ್ಯ ವ್ಯಕ್ತಿಗಳಿಗೆ
ಸರ್, ಎದುರು ಬರ್ಬೇಡ್ರಿ ಹಲೋ. ಹಲೋ ಹಲೋ, ಮುಂದೋಗ್ಬೇಡ್ರಿ ಸರ್, ಏನ್ ಮುಂದೋಗ್ಬೇಡ್ರಿ.
ನೀಡುವುದರ ಮುಖಾಂತರ ಅವರಿಗೆ ಇನ್ನಷ್ಟು ಒಂದು ಜವಾಬ್ದಾರಿಯನ್ನ ಹೆಚ್ಚಲಿ ಅನ್ನುವ ಮೂಲಕ.
ಈ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಫಾರೂಕ್ ಅಹಮದ್ ಮಣ್ಣೂರ್ ವೈದ್ಯರು, ಸರಳ ಜೀವಿ. ಇವತ್ತು ಎಲ್ಲಿ ನೋಡಿದ್ರು ಫಾರೂಕ್ ಫಾರೂಕ್ ಅನ್ನೋ ಹೆಸರನ್ನ ಕೇಳಿದ್ದೆ, ಇವರೇ ಅಂತ ನನಗೆ ಗೊತ್ತಿದ್ದದು. ಇಷ್ಟು ಸರಳ ವ್ಯಕ್ತಿ ಅಂತ ನನಗೆ ಅನಿಸಿದಲ್ಲ. ಈ ಘನ ಅಧ್ಯಕ್ಷತೆ ವಹಿಸಿ ಒಂದು ಕನ್ನಡ ನುಡಿಗೆ, ಕನ್ನಡ ಜಾತ್ರೆಗೆ ನೀವು ಒಂದು ಕಳೆ ತಂದಿದ್ದೀರಿ ಅನ್ನೋ ಗೌರವದ ನಿಮ್ಮ ಬಗ್ಗೆ. ಆ ಅರಿವು ಯಾರು ಕೊಡ್ಬೇಕಂದ್ರೆ, ನೀವೇನು ಕಾರ್ಯಕ್ರಮಕ್ಕೆ ಬಂದಿರಿ, ನೀವೆಲ್ಲ ತಂದೆ ತಾಯಿಗಳಾಗಿ ಅವರಿಗೆ ಅರಿವು ಕೊಟ್ಟು ಶಕ್ತಿ ತುಂಬಬೇಕನ್ನುವಂಥ ಮಾತು ನಾವು ಹೇಳ್ತೀವಿ. ಅವರು ಚಿಕ್ಕ ಮಕ್ಕಳು, ಅದ್ರಾಗ ನಮ್ಮ ಸಿದ್ದು ಜಮಾದಾರ, ಇದ್ರಾಗ ಇನ್ನೂ ಭಾಳ ಮಂದಿ ಫೋಟೋ ಅವ. ಅವೆಲ್ಲ ಓದ್ಕೊತ ಕುಂತಂದ್ರೆ ರಾತ್ರಿ 10 ಗಂಟೆ ಆಗ್ತದೆ. ನಾವೆಲ್ಲ ಈಗ ಹೆಂಗದಪ್ಪ ವಿಶೇಷವಾದ ಒಂದು ಕಾರ್ಯಕ್ರಮ ಅಂತಂದ್ರೆ, ಬಹಳ ವಿಶೇಷ ಅನಿಸ್ಲಾಗ್ತದ. ಬಹಳ ಗದ್ದಲ, ಬಹಳ ಗದ್ದಲ ಮಾಡಿದ್ರು ನಾ ಎಲ್ಲಿ ನನ್ನ ಭಾಷಣಕ್ಕೆ ಯಾರು ಇರಲ್ಲೇನೋ, ಕುರ್ಚಿಗಳಿಗೆ ಭಾಷಣ ಮಾಡ್ಬೇಕನ್ನಂಗಾಗಿತ್ತು ನಾನು. ನೀವು ಕುಂತವ್ರಿಗೆ ಅಭಿನಂದನೆ ಸಲ್ಲಿಸ್ಬೇಕಂತ ಅನ್ನುವಂಥ ವಿಚಾರಕ್ಕೆ ನಾನು ಬಂದ್ಬಿಟ್ಟಿದ್ದೀನಿ. ವಿಶೇಷವಾದ ಕಾರ್ಯಕ್ರಮ. ಇದರಲ್ಲಿ ಭಾಗವಹಿಸಿರ್ತಕ್ಕಂಥ ಈ ಕಾರ್ಯಕ್ರಮದ ಅಧ್ಯಕ್ಷತೆ ಡಾಕ್ಟರ್ ಫಾರೂಕ್ ಅಹಮದ್ ಮಣ್ಣೂರ್ ವೈದ್ಯರು, ಸರಳ ಜೀವಿ. ಇಂಥವ್ರು ಈಗಿನ ಒಂದು ಜನಮಾನದಲ್ಲಿ ಸಿಗೋರು ಕಮ್ ಅಂತ ನನಗೆ ಅನಿಸ್ತು. ಇವತ್ತು ಎಲ್ಲಿ ನೋಡಿದ್ರು ಫಾರೂಕ್ ಫಾರೂಕ್ ಅನ್ನೋ ಹೆಸರು ನಾ ಕೇಳಿದ್ದೆ, ಇವರೇ ಅಂತ ನನಗೆ ಗೊತ್ತಿದ್ದಿಲ್ಲ. ಇಷ್ಟು ಸರಳ ವ್ಯಕ್ತಿ ಅಂತ ನನಗೆ ಅನಿಸಿದಿಲ್ಲ. ಈ ಘನ ಅಧ್ಯಕ್ಷತೆ ವಹಿಸಿ ಒಂದು ಕನ್ನಡ ಮತ್ತು ಕನ್ನಡ ನುಡಿಗೆ, ಕನ್ನಡ ಜಾತ್ರೆಗೆ ನೀವು ಒಂದು ಕಳೆ ತಂದಿದ್ದೀರಿ ಅನ್ನುವಂಥ ಮಾತು ಹೇಳ್ಬೇಕಾಗ್ತದೆ. ನಿಮ್ಮಂಥ ಜನಾಂಗ ಮುಂದೆ ಬರಬೇಕು. ಯಾಕಂದ್ರೆ ಮನುಷ್ಯ ಜೀವನದ ಮುಖ್ಯ ಗುರಿ ಅಂದ್ರೆ ಪರೋಪಕಾರಾರ್ಥ ಮಿದಂ ಶರೀರಂ ಅಂತ ಹೇಳ್ತಾನೆ ಒಬ್ಬ ಸುಭಾಷಿತಕಾರ. ನೀವು ಸನ್ಮಾನ ನಿಮಗೇನು ಮಾಡ್ಯಾರಲ್ಲ, ನೀವು ಮನ್ಯಾಗ ಹೋಗಿ ಸನ್ಮಾನ ಪತ್ರ ಇಟ್ಟು ಮಕ್ಕೋಬೇಡ್ರಿ, ಪುಣ್ಯದ ಕೆಲಸ ಮಾಡಿ ನೀವು ಅಂತೇಳಿ ನಿಮ್ಗೆ ಆ ಸನ್ಮಾನ ಪತ್ರ ಕೊಟ್ಟರು. ಮಾಡ್ತೀರಿಲ್ಲ ಮತ್ತೆ? ಪರೋಪಕಾರಾರ್ಥ ಮಿದಂ ಶರೀರಂ. ಒಬ್ಬ ಸುಭಾಷಿತಕಾರ ಒಂದು ಮಾತು ಹೇಳ್ತಾನ, ಪರೋಪಕಾರಾಯ ಫಲಂತಿ ವೃಕ್ಷ, ಪರೋಪಕಾರಾಯ ವಹಂತಿ ನದ್ಯ, ಪರೋಪಕಾರಾಯ ದುವಂತಿ ಗಾವ, ಪರೋಪಕಾರಾರ್ಥ ಮಿದಂ ಶರೀರಂ ಅಂತ. ಮಾತು ಬರದಂತ ಆಕಳು ಏನ್ ಕೊಡ್ತದ? ಹಾಲು ಕೊಡ್ತದ. ಮಾತು ಬರದಂತದ್ದು ನದಿ ಏನ್ ಕೊಡ್ತದ? ನೀರನ್ನು ಕೊಡ್ತದ. ಮಾತು ಬರದಂತ ಗಿಡವು ಹಣ್ಣು ಕೊಡ್ತದ. ಮನುಷ್ಯನಾಗಿ ನೀನೇನು ಕೊಟ್ಟಿ? जो तुमने कमाया है वो किसी ने खाएगा, खाली हाथ से आया है, खाली हाथ से जाएगा. ಯಾವುದು ನಿಮ್ಮೊಂದಿಗೆ ಬರ್ತದ? ಬರೋದಿಲ್ಲ. ಯಾವುದು ನಿಮ್ಮೊಂದಿಗೆ ಬರ್ತದ ಅಂದ್ರೆ ನಿಮ್ಮ ಸಾಧನೆ ನಿಮ್ಮೊಂದಿಗೆ ಬರ್ತದ. ನೀವು ಮಾಡಿದ ಸಾಧನೆ. ಅಲ್ಲಿ ಇಬ್ಬರು ಹೆಣ್ಮಕ್ಳು ದೊಡ್ಡ ದೊಡ್ಡ ಫೋಟೋ ಇಟ್ಕೊಂಡು ಕೂತಾರ ಅವ್ರು, ನಕ್ಕೋತ ಕೂತಾರ ಅವ್ರು. ದೊಡ್ಡ ಸಾಧನೆ ಮಾಡಿರೋರು. ನಮ್ಗ್ಯಾಕೆ ಸಿಕ್ಕಿಲ್ಲ ಅಂತ ಒಳಗೆ ಕೆಲವೊಂದು ಮಂದಿಗೆ ಅಸಮಾಧಾನ ಆಗ್ತದೆ ಒಳಗೆ. ನೀವು ಆಗ್ಬೇಕಾದ್ರೆ ನೀವು ಏನ್ ಮಾಡ್ಬೇಕು? ನಿಮ್ಮ ಜೀವನದ ಗುರಿ ಸಾಧನೆ ಆಗ್ಬೇಕು.